ಓಕೆ.
ನೀವು ಕೊಡಲ್ಲ ಕೊಡಲ್ಲ ಅನ್ನುವಂಥ ವಾದ ಅಲ್ಲ, ಸರ್ಕಾರ ಕೊಡಲೇಬೇಕು. ಒಂದು ನಿಮಿಷ ಸರ್, ಕೊಡಲ್ಲ ಅಂತಲ್ಲ, ಸದನದಕ್ಕೆ ಸುಳ್ಳು ಹೇಳಿದ್ರಿಂದ ಸದನಕ್ಕೆ ಇದು ಹಕ್ಕುಚ್ಯುತಿ ಆಗಿದೆಯಾ ಅಥವಾ ಸದನಕ್ಕೆ ಅಗೌರವ ತೋರಿಸಿದಿರಾ ಅಂತ ಹೇಳಿ.
ಆಯ್ತು, ಮತ್ತೆ ಎಲ್ಲಿ ವಾದ ಮಾಡ್ಬೋದಲ್ಲ, ಸ್ವಲ್ಪ ಎನ್ಕ್ವೈರಿ ಮತ್ತೆ ಹೇಳಿದ್ರಲ್ಲ.
ಯಾಕೆಂದ್ರೆ ನಾವು ಪದೇ ಪದೇ ಹೇಳಿದ್ವಿ, ನೀವು ಆಗಸ್ಟ್ ತನಕ ಕೊಟ್ಟಿರೋದು ಹೌದು, ಆದ್ರೆ ಫೆಬ್ರವರಿ ಮತ್ತು ಮಾರ್ಚ್ ಕೊಟ್ಟಿಲ್ಲ ಅನ್ನೋದನ್ನ ಅವ್ರು ಸ್ಪಷ್ಟ ಹೇಳ್ತಾ ಇದ್ದಾರೆ ಅಂತ ಅಂದಾಗ್ಲೂ ಕೂಡ ಅದನ್ನ ಅವ್ರಿಲ್ಲ ನಾವು ಕೊಟ್ಟಿದೀವಿ ಅಂತ ಹೇಳಿದ್ರು. ಇದನ್ನೀಗ ಹಕ್ಕುಚ್ಯುತಿ ತಗೋತೀರೋ ಅಥವಾ ಸದನ ದಿಕ್ ತಪ್ಪಿಸಿದಿರೋ ಅಂತ ಹೇಳಿ. ನೀವು ಕೊಡಲ್ಲ ಕೊಡ್ತೀವಿ ಅನ್ನೋ ವಾದ ಅಲ್ವೇ ಇಲ್ಲ. ಈಗ ಸದನದಲ್ಲಿ ಸಚಿವರು ಸುಳ್ಳು ಹೇಳ್ಬಿಟ್ರೆ ಏನ್ ಮಾಡೋದು?
ಆಯ್ತು, ಓಕೆ.
ನೀವು ಕೊಡಲ್ಲ ಕೊಡಲ್ಲ ಅನ್ನುವಂಥ ವಾದ ಅಲ್ಲ, ಸರ್ಕಾರ ಕೊಡಲೇಬೇಕು. ಒಂದು ನಿಮಿಷ ಸರ್, ಕೊಡಲ್ಲ ಅಂತಲ್ಲ, ಸದನದಕ್ಕೆ ಸುಳ್ಳು ಹೇಳಿದ್ರಿಂದ ಸದನಕ್ಕೆ ಇದು ಹಕ್ಕುಚ್ಯುತಿ ಆಗಿದೆಯಾ ಅಥವಾ ಸದನಕ್ಕೆ ಅಗೌರವ ತೋರಿಸಿದಿರಾ ಅಂತ ಹೇಳಿ.
ಆಯ್ತು, ಮತ್ತೆ ಎಲ್ಲಿ ವಾದ ಮಾಡ್ಬೋದಲ್ಲ, ಸ್ವಲ್ಪ ಎನ್ಕ್ವೈರಿ ಮತ್ತೆ ಹೇಳಿದ್ರಲ್ಲ.
ಯಾಕೆಂದ್ರೆ ನಾವು ಪದೇ ಪದೇ ಹೇಳಿದ್ವಿ, ನೀವು ಆಗಸ್ಟ್ ತನಕ ಕೊಟ್ಟಿರೋದು ಹೌದು, ಆದ್ರೆ ಫೆಬ್ರವರಿ ಮತ್ತು ಮಾರ್ಚ್ ಕೊಟ್ಟಿಲ್ಲ ಅನ್ನೋದನ್ನ ಅವ್ರು ಸ್ಪಷ್ಟ ಹೇಳ್ತಾ ಇದ್ದಾರೆ ಅಂತ ಅಂದಾಗ್ಲೂ ಕೂಡ ಅದನ್ನ ಅವ್ರಿಲ್ಲ ನಾವು ಕೊಟ್ಟಿದೀವಿ ಅಂತ ಹೇಳಿದ್ರು. ಇದನ್ನೀಗ ಹಕ್ಕುಚ್ಯುತಿ ತಗೋತೀರೋ ಅಥವಾ ಸದನ ದಿಕ್ ತಪ್ಪಿಸಿದಿರೋ ಅಂತ ಹೇಳಿ. ನೀವು ಕೊಡಲ್ಲ ಕೊಡ್ತೀವಿ ಅನ್ನೋ ವಾದ ಅಲ್ವೇ ಇಲ್ಲ. ಈಗ ಸದನದಲ್ಲಿ ಸಚಿವರು ಸುಳ್ಳು ಹೇಳ್ಬಿಟ್ರೆ ಏನ್ ಮಾಡೋದು?
ಆಯ್ತು,
ಅಲ್ಲ, ಅದ್ಯಾಕೆ ಹಕ್ಕುಚ್ಯುತಿ? ಏನು ಹೇಳಿದ್ ಕೊಡ್ತೇವೆ ಅಂತ ಹೇಳ್ಬೇಕು, ಮತ್ತೆ ಹಕ್ಕುಚ್ಯುತಿ?
ಸರ್, ಒನ್ ಮಿನಿಟ್, ಅರವಿಂದರ್, ಅರವಿಂದರ್,
ಯಾಕೆ ನೀವು ಮಾತಾಡ್ತೀರಿ?
ಗ್ಯಾರಂಟಿ ಬೇಡ, ಸರಿಯಿಲ್ಲ
ಅರವಿಂದರ್.
ಮುಖ್ಯಮಂತ್ರಿ ಇದ್ದಾರೆ ಇಲ್ಲಿ, ಯಾಕೆ ಮಾತಾಡ್ತೀರಿ?
ಗ್ಯಾರಂಟಿ ಯೋಜನೆ ಅಂತಾರಲ್ಲ, ಇದಕ್ಕೆ ಯಾಕೆ ಇಷ್ಟೊಂದು ಚಿಂತನೆ?
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ,
ಒಂದ್ 2 ತಿಂಗಳು ಹೆಚ್ಚು ಕಮ್ಮಿ
ಆಯ್ತು,
ಮಾನ್ಯ ಅಧ್ಯಕ್ಷರೇ,
ಕೊಡ್ತಾರೆ. ಗ್ಯಾರಂಟಿ ಯೋಜನೆ ವಿರೋಧ ಮಾಡ್ತಾರ್ತಾನೆ ಅವರು.
ಓ ಶಿವಲಿಂಗಣ್ಣ,
ನೀವು ವಿರೋಧ ಮಾಡ್ತಾ ಇದ್ದೀರಲ್ಲ,
ಈಗ ನೀವು ಶಿವಲಿಂಗ ಅವ್ರ ಸಬ್ಜೆಕ್ಟ್
ಯಾರು ವಿರೋಧ ಮಾಡಲಿಲ್ಲ.
ಸಬ್ಜೆಕ್ಟ್ ಹೇಳ್ತೀರಲ್ಲ,
ನೀವು ಸಬ್ಜೆಕ್ಟ್ ಬಿಟ್ಟು ಯಾಕೆ
ಕೊಡಿ ಅಂತ ಹೇಳ್ತಾರದು ವಿರೋಧ ಅಲ್ಲ,
ಗ್ಯಾರಂಟಿ ಸರಿಯಿಲ್ಲ,
ಮಾತಾಡ್ತೀರಿ?
ಸಾರ್ವಜನಿಕರ
ಗ್ಯಾರಂಟಿ ಯೋಜನೆ
ಮಾನ್ಯ
ಪರವಾಗಿ ಕೇಳ್ತಿರ್ತಕ್ಕಂಥದ್ದು ಇದು,
ಸರಿಯಿಲ್ಲ ಅಂತ.
ಮಾತಾಡ್ತಿರಲ್ರಿ.
ನೀವು ಸರಿಯಿಲ್ಲ ಅಂದ್ಮೇಲೆ ಹೆಂಗನ ನಡೆಸ್ಕೊಂಡು ಸುಮ್ಮನೆ ನಾವು.
ಯಾವುದೇ ವಿರೋಧ ಅಲ್ಲ ಇದು. ಗೌಡ್ರೆ, ಸ್ವಲ್ಪ ಮಾತಾಡಕ್ ಕೊಡಿ ಗೌಡ್ರೆ.
ಮಾನ್ಯ.
ಪೊಲಿಟಿಕಲ್.